ಗಾಡಿಯೆಲ್ಲ ಫಾಲೋ ಮಾಡೋದು ಒಂದೇ rule, rules of physics. Momentum ಜಾಸ್ತಿ ಆಯಿತಾ ಗಾಡಿ ಗುದ್ಕೊಂಡು ಹೋಗುತ್ತೆ. ಇವನು ಒಳ್ಳೆಯವನ ಕೆಟ್ಟವನ, ಇವನು ಉಳಿಬೋದಾ ಇಲ್ವಾ, ಇವನು ಬಡವನ ಶ್ರೀಮಂತನ, ಇವೆಲ್ಲ ಏನೂ ಇಲ್ಲ. ಹೊಸದಾಗಿ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ರೆ ಇಂಥದ್ದೇ ಪ್ರಾಬ್ಲಮ್ಸ್ ಎಲ್ಲ ಬರೋದು. ಯಾವಾಗ ಯಾವುದು ಆರ್ಡರು ಗೊತ್ತಾಗೋದಿಲ್ಲ. ಗ್ಲೌಸು ಲಾಸ್ಟಲ್ಲಿ ಹಾಕ್ಕೋಬೇಕು. ಒಳ್ಳೆ ಮೊಮೆಂಟಮ್ ಸಿಕ್ಕಿತ್ತು, ಅಡ್ಡ ಬಂದ್ಬಿಟ್ರು. ಈ ನಡುವೆ ಎಲ್ಲ ಕಡೆ ಬೈಕ್ಗಳನ್ನ ಉಲ್ಟಾ ನಿಲ್ಲಿಸ್ತಾರೆ ಗುರು, ತೆಗಿಯೋದಕ್ಕೆ ಈಸಿ ಆಗುತ್ತೆ ಅಂತ. ಓ, ಆಪ್ರೇಟ್ ಆಗಲ್ವಾ ಇದು? ಆಗ್ತಾಯಿದೆಯಲ್ಲ, ಟಚ್ ವರ್ಕ್ ಆಗ್ತಾಯಿಲ್ವಾ? ಇದೇನು ಗುರು, ಈ ರೇಂಜಿಗೆ ಗ್ಲೌಸ್ ಓಪನ್ ಮಾಡಿ ಬಿಚ್ಚಬೇಕು ಆಮೇಲೆ ಹಾಕಬೇಕು ಅಂದರೆ ಓ ಇದೇ ವರ್ಕ್ ಆಗ್ತಿಲ್ಲ. ಹೊಸ್ದಾಗೆ ಸ್ಟಾರ್ಟ್ ಮಾಡೋಣ. ಸುಮ್ಮನೆ ಗ್ಲೌಸ್ನ ಬೈದೆ ನಾನು. ಇದು ಏನು ಕತೆ ಅಂದರೆ, ಹಳೆ ಆಫೀಸ್ ಹತ್ರ ಬಂದಿದ್ದೆ ನಾನು. ರೀಸೆಂಟಾಗಿ ಜಾಬ್ ಚೇಂಜ್ ಮಾಡಿದ್ದು ನೋಡಿ. ಫ್ರೆಂಡ್ಸ್ಗಳು ಇಲ್ಲೆಲ್ಲ ಸ್ವಲ್ಪ ಒಂದು 4, ಅರೌಂಡ್ 3.5-4 ವರ್ಷ ಇದ್ದೆ ಇಲ್ಲಿ. ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ ಎಲ್ಲರೂ. ಸೊ ಆಫೀಸಿಗೆ ಹೋಗ್ತಾ ಹೋಗ್ತಾ ಒಂದು ಆಯಿಲ್ ಬಿಟ್ಟು ಹೋಗೋಣ ಅಂತ ಗಾಡಿ ಸೈಡಿಗೆ ಹಾಕಿದ್ದೆ. ಗ್ಲೌಸು ಇರಲಿಲ್ಲ ನನ್ನ ಹತ್ರ. ನಿನ್ನೆ ಅದೊಂದು ಗ್ಲೌಸ್ ಒಂದು ತೊಗೊಂಡೆ. ರೂಲ್ಸ್ ಎಲ್ಲ ಫಾಲೋ ಮಾಡಿಕೊಂಡು ಗಾಡಿ ಓಡಿಸೋ ಥರ ಒಂದು ವ್ಲಾಗಿಂಗ್ ಮಾಡೋಣ ಅಂತ ಅಂದ್ಕೊಂಡಾಗ ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪ ಸೇಫ್ಟಿ ಎಲ್ಲ ಫಾಲೋ ಮಾಡಬೇಕು. ಸೊ ಇನ್ನವೇ ನನಗೂ ಒಂಥರ ಆಬ್ಲಿಗೇಷನ್ ಆಗುತ್ತೆ. ಎಷ್ಟೊಂದು ಜನ ನೋಡ್ತಿದ್ದಾರೆ, ನಾವು ಸೇಫ್ಟಿ ಗಿಫ್ಟಿ ಎಲ್ಲ ಮಾತಾಡ್ತೀವಿ, ಆದರೆ ಮಾತಾಡೋನೇ ಫಾಲೋ ಮಾಡಲ್ಲ ಅಂತ ಅನಿಸುತ್ತಲ್ವ. ಸೊ ಅದಕ್ಕೆ ನನಗೂ ಒಂಥರ ಆಬ್ಲಿಗೇಷನು. ಸೊ ಇನ್ನವೇ ಸೇಫ್ಟಿ, ಕ್ಲೀನಾಗಿ ಹೆಲ್ಮೆಟ್ಟು ಗಿಲ್ಮೆಟ್ ಎಲ್ಲ ಹಾಕ್ಕೊಂಡು, ಹೆಲ್ಮೆಟ್ ಹಾಕ್ಕೊಳ್ಳಿ ಅಂದರೆ ಕ್ಯಾಮ್ರಾ ಮೌಂಟ್ ಮಾಡೋಕ್ಕಾಗಲ್ಲ. ಸೊ ಈ ಥರ ಒಂದು ಮೋಟಿವೇಶನ್, ಅಟ್ಲೀಸ್ಟ್ ಇದ್ರಿಗೋಸ್ಕರ ಆದರೂ ಹಾಕ್ಕೋತೀವಿ ಅಂತ ಅಲ್ವಾ. ಇನ್ ಜನರಲ್ ರೂಲ್ಸು ಅವ್ರು ಮಾಡಿದಾರೋ ಬಿಟ್ಟಿದ್ದಾರೋ, ಯಾವ್ದಾದ್ರು ಆಕ್ಸಿಡೆಂಟ್ ಆದಾಗ ಗಾಡಿಯೆಲ್ಲ ಫಾಲೋ ಮಾಡೋದು ಒಂದೇ rule, rules of physics. Momentum ಜಾಸ್ತಿ ಆಯಿತಾ ಗಾಡಿ ಗುದ್ಕೊಂಡು ಹೋಗುತ್ತೆ. ಇವನು ಒಳ್ಳೆಯವನ ಕೆಟ್ಟವನ, ಇವನು ಉಳಿಬೋದಾ ಇಲ್ವಾ, ಇವನು ಬಡವನ ಶ್ರೀಮಂತನ, ಇವೆಲ್ಲ ಏನೂ ಇಲ್ಲ. It follows only rule of physics. ಒಳ್ಳೆ ಮೊಮೆಂಟಮಲ್ಲಿ ಇದೆಯಾ ಗಾಡಿ, ಗುದ್ದಿದ್ಮೇಲೆ ವೆಯ್ಟ್ ಬೇಸ್ ಮಾಡಿ ಯಾವ ಆ್ಯಂಗಲಲ್ಲಿ ಗುದ್ದಿದೆಯೋ ಆ ಆ್ಯಂಗಲಲ್ಲಿ ಗುದ್ಕೊಂಡು ಹೋಗ್ತಾ ಇರುತ್ತೆ ಅಲ್ವಾ. So it is better to follow traffic rules for our own safety. ನಮ್ಮ ಸೇಫ್ಟಿಗೋಸ್ಕರ ನಾವು ಫಾಲೋ ಮಾಡ್ಕೋಬೇಕು, ಯಾರಿಗೋಸ್ಕರನೂ ಮಾಡಬೇಕಾಗಿಲ್ಲ. ಇದು ಕಾಮಿಡಿ ಏನಂದರೆ, 30,000 ರೂಪಾಯಿ ಫೋನ್ ತೊಗೊಂಬಿಟ್ಟು ಅದಕ್ಕೊಂದು ಸ್ಕ್ರೀನ್ ಗಾರ್ಡ್ ಹಾಕ್ಬಿಟ್ಟು ಹುಷಾರಾಗಿ ನೋಡ್ಕೋತೀವಿ, ಪೌಚು ಸ್ಕ್ರೀನ್ ಗಾರ್ಡು ಅದೆಲ್ಲ. ನಮ್ಮ ತಲೆನ ಮಾತ್ರ ಗಾಳಿಗೆ ಬಿಟ್ಬಿಡ್ತೀವಿ, ಚೆನ್ನಾಗಿ ಗಾಳಿ ಆಡಲಿ ಅಂತ. Comparison crazy bro. So ಮತ್ತೆ ಪಯಣ ಆಫೀಸ್ ಕಡೆಗೆ. ಯಾವತ್ತೂ ಮಾಡಿಲ್ಲ ಬ್ರೋ ವ್ಲಾಗಿಂಗು. ಸೊ ಸ್ವಲ್ಪ ಏನಾದರೂ ಕಮೆಂಟು ಗಿಮೆಂಟು ಇದ್ದರೆ ಹೇಳಿ, ಹೆಂಗೆ ಮಾಡಬೇಕು ಏನು ಕತೆ ಅಂತ ಮಾಡೋಣ, ಸ್ವಲ್ಪ ಕಲಿಯೋಣ. ಡೈಲಿ ಆಫೀಸ್ಗೆ ಹೋಗ್ಬೇಕಾದ್ರೆ ಟ್ರಾಫಿಕ್ಕು ಗಿಫಿಕೆಲ್ಲ ಕ್ಲೀನಾಗಿ ನೋಡಿಸ್ಕೊಂಡು ಹಾಗೆ ಏನಾದ್ರು ಒಳ್ಳೆ ಒಳ್ಳೆ ಮಾತು ಮಾತಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿರೋದು. ಟ್ರಿಪ್ಪು ಗಿಪ್ಪು ಎಲ್ಲ ಹೊಡೆಯೋದಕ್ಕಾಗಲ್ಲ, ಅಟ್ಲೀಸ್ಟ್ ಇನ್ನೊಂದು ಒಂದು ವರ್ಷ. ಮನೇಲಿ ಸಣ್ಣ ಮಗು ಇದೆ, ಬಿಟ್ಟೆಲ್ಲ ಹೋಗೋಕ್ಕಾಗಲ್ಲ. ಸೊ ಅಲ್ಲಿವರೆಗೂ ಬೆಂಗಳೂರು ಟ್ರಾಫಿಕ್ನ ಎಂಜಾಯ್ ಮಾಡ್ಕೊಂಡಿರಿ, ಅದಾದಮೇಲೆ ನೋಡೋಣ. ಈ ಗ್ರೀನ್ ಕಲರ್ ಟ್ಯಾಕ್ಸಿನೆಲ್ಲ ನೋಡಿದಾಗ, ಇದು ಕ್ವಿಕ್ ರೈಡ್, ಇವಾಗ ಕ್ವಿಕ್ ರೈಡ್ ಇರೋದು. ಇನ್ ಜನರಲ್ ಗ್ರೀನ್ ಕಲರ್ ಟ್ಯಾಕ್ಸಿನೆಲ್ಲ ನೋಡಿದಾಗ ಬರೀ ಒಂದು ಕಂಪನಿ ನೆನಪಾಗುತ್ತೆ. ಇದು BluSmart ಅಂತ ಒಂದು ಕಂಪನಿ ಕ್ಯಾಬ್ಗಳು ಇರ್ತಿತ್ತು, ನಿಮಗೆಲ್ಲ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಮಧ್ಯ ಒಂದು 2 ವರ್ಷ 3 ವರ್ಷ ಇತ್ತೇನೋಪ್ಪ, ಚೆನ್ನಾಗಿತ್ತು, ಫುಲ್ ನೀಟಾಗೆಲ್ಲ ಮೇಂಟೈನ್ ಮಾಡ್ತಾಯಿದ್ರು. ಡ್ರೈವರ್ಗಳಿಗೆಲ್ಲ ಸ್ಯಾಲ್ರಿ ಸಿಸ್ಟಮ್ ತೊಗೊಬಂದಿದ್ರು, instead of rides and commission ಅದೆಲ್ಲ ಕಾನ್ಸೆಪ್ಟ್ ಇಲ್ದಿರ ಪ್ರಾಪರ್ ಡೈಲಿ ಸ್ಯಾಲ್ರಿ ಥರ ಕಾನ್ಸೆಪ್ಟ್ ತೊಗೊಬಂದಿದ್ರು ಡ್ರೈವರ್ಗಳಿಗೆ. ಗಾಡಿ ರೀಚಾರ್ಜ್ ಎಲ್ಲ ಅವರೇ ಮಾಡಿಬಿಡೋರು. ಆಮೇಲೆ ನನಗೆ ಗೊತ್ತಿದ್ದಂಗೆ ಈವನ್ ಮಿನಿಮಮ್ ವರ್ಕಿಂಗ್ ಅವರ್ಸ್ ಇರ್ತಿತ್ತು ಅವ್ರದ್ದು. ಸೊ ಸಾರಿ, ಮಿನಿಮಮ್ ಅಲ್ಲ, ಮ್ಯಾಕ್ಸಿಮಮ್ ವರ್ಕಿಂಗ್ ಅವರ್ಸ್ ಇರ್ತಿತ್ತು. I think 9 hours 10 hours ಹತ್ರ ಏನೋ ಇರ್ತಿತ್ತು. ಅದಾದಮೇಲೆ ಗಾಡಿ ತೊಗೊಬಂದು ಇಟ್ಬಿಡಬೇಕು. Weekly one day mandatory off ತೊಗೋಬೇಕು.
ಬೇಸಿಕಲಿ ಆಫ್ ತೊಗೋಬೇಕು ಮ್ಯಾಂಡೇಟರಿ ಅಂತ ಹೆಂಗೆ ಮಾಡ್ತಾರೆ ಅಂದರೆ ಆ್ಯಪ್ ಆನೇ ಆಗಲ್ವಂತೆ, ಆ ಥರ ಮಾಡಿದರು. ಸೊ ಹೋಗ್ತಾ ಹೋಗ್ತಾ ಅವ್ರದ್ದು ಅಲೈಟಿಂಗ್ ಪಾಯಿಂಟ್ಸ್ ಇರ್ತಿತ್ತು. ಬೈಕು ಗೀಕೆಲ್ಲ ಏನಾದ್ರು ಹೋಗ್ಬಿಟ್ಟು ಅಲ್ಲಿ ಆಫೀಸಲ್ಲಿ ಇಟ್ಬಿಟ್ಟು ಕ್ಯಾಬ್ ತೊಗೊಂಡು ಕ್ಯಾಬ್ನ ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ರಾತ್ರಿನೇ ಚಾರ್ಜ್ ಎಲ್ಲ ಮಾಡಿ ಇಟ್ಬಿಟ್ಟು ಗಾಡಿ ಎಲ್ಲ ಕ್ಲೀನ್ ಮಾಡಿ ರೆಡಿ ಇರ್ತಿದ್ರಂತೆ. ಒಬ್ಬೊಬ್ರಿಗೆ ಒಂದೊಂದು ಫೋನ್ ಇರುತ್ತೆ, ಆ ಫೋನ್ ಮಾತ್ರ ಡ್ರೈವರ್ಗಳು ತೊಗೊಂಡೋಗ್ಬೇಕು. ಆ ಫೋನ್ ಹಾಕ್ಬಿಟ್ಟು ಗಾಡಿ ನಂಬರ್ ಎಂಟರ್ ಮಾಡಿ ಯಾವ ಗಾಡಿ ರೆಡಿ ಇದ್ದರೆ ಆ ಗಾಡಿ ಅವತ್ತಿಂದ ಅವ್ರದ್ದು ಹಾಗೆ ರೆಡಿ ಮಾಡಿ ಇಡ್ತಿದ್ರು. So vehicles used to be always clean. ಏನಪ್ಪ ಗುಂಡಿ ಇತ್ತಾನು ಅಲ್ಲಿ. So vehicles used to be always clean and even ಡ್ರೈವರ್ಗಳಿಗೆ ಒಂದು ಅರ್ಧ ಟೆನ್ಷನ್ ಇರ್ತಿರ್ಲಿಲ್ಲ. ಇನ್ಶೂರೆನ್ಸ್ ಕೂಡ ಇರ್ತಿತ್ತೇನೋಪ್ಪ. ನನಗೆ ಕಾನ್ವರ್ಸೇಷನ್ ಮಾಡಿ ತುಂಬ ದಿನ ಆಗೋಯ್ತು ಒಬ್ಬರು ಡ್ರೈವರ್ ಹತ್ರ. ಮಂತ್ಲಿ ಒಂದು 35,000 ಏನೋ ಸ್ಯಾಲ್ರಿ ಕೊಡ್ತಾಯಿದ್ರು ಅವರಿಗೆ. ಆಮೇಲೆ PF ಅದು ಇದೆಲ್ಲ ಇರ್ತಿತ್ತು ಅನಿಸುತ್ತೆ. ಸೊ ಹಾಗೆ ಮಾಡಲ್ ತೊಗೊಬಂದಿದ್ರು. So it was good for customers as well as the drivers. ಒಳ್ಳೆ ಮಾಡಲ್ ಇತ್ತು. ಅವ್ರ ಕಂಪ್ನಿದೊಂದು ಸ್ಕ್ಯಾಮ್ ಆಗಿ, not company ಅಂದರೆ BluSmart ಕಂಪ್ನಿದಲ್ಲ, ಅದರದ್ದು ಇನ್ವೆಸ್ಟರ್ಸ್ ಒಂದು ಸ್ಕ್ಯಾಮ್ ಆಗಿ ಅವರು ಕ್ಲೋಸ್ ಮಾಡಬೇಕಾಗಿ ಬಂತು. ಅದೇನು ಸ್ಕ್ಯಾಮು ಏನು ಎತ್ತ ಇಂಟ್ರೆಸ್ಟ್ ಇದೆ ಅಂದರೆ ಹೇಳಿ ಮಾತಾಡೋಣ ಅದ್ರ ಬಗ್ಗೆ. ಜಿಯೋ ಆಫೀಸ್, ಈ ಜಿಯೋ ಹಾಟ್ಸ್ಟಾರನ್ನು ಜಿಯೋ ಹಾಟ್ಸ್ಟಾರನ್ನು ಅಕ್ವೈರ್ ಮಾಡಿದಾಗ ಅದಾಗಿದ್ದ ವಿಷಯ ಗೊತ್ತೇ ಇರುತ್ತೆ. ವೆಬ್ಸೈಟು ಯಾರೋ ಪರ್ಚೇಸ್ ಮಾಡಿಬಿಟ್ಟಿದ್ರು. ಅಂದರೆ ಇದು ನ್ಯೂಸ್ ಬಂದಾಗ ಜಿಯೋ ಹಾಟ್ಸ್ಟಾರ್ನ ಅಕ್ವೈರ್ ಮಾಡುತ್ತೆ ಅಂತ ಆ ಪ್ಯಾಟರ್ನ್ ನೋಡ್ಕೊಂಡಿದ್ದಾರೆ, ಯಾವ ಪ್ಯಾಟರ್ನಲ್ಲಿ ವೆಬ್ಸೈಟ್ಸ್ ಮಾಡ್ತಿದ್ದಾರೆ ಜಿಯೋ ಅವರು ಅಂತ ನೋಡಿಕೊಂಡು Jiohotstar ನ್ಯೂಸ್ ಬರ್ತಿದ್ದಂಗೆ ಅದು ಕನ್ಫರ್ಮ್ ಆಗೋಕ್ಕೆ ಮುಂಚೆ ಡೊಮೈನ್ನ ಪರ್ಚೇಸ್ ಮಾಡಿಬಿಟ್ರು ಯಾರೋ. ಈ ಡೊಮೈನ್ ಅನ್ನೋದು ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಗೋಡ್ಯಾಡಿ, ಆಮೇಲೆ ಇನ್ನೊಂದು ಕೆಲವೊಂದು ವೆಬ್ಸೈಟ್ಸ್ ಇದೆ, I think name cheap ಅನಿಸುತ್ತೆ. ಸೊ ಅದರಲ್ಲಿ ವೆಬ್ಸೈಟ್ಗಳನ್ನ ಪರ್ಚೇಸ್ ಮಾಡ್ಬೋದು ಯಾರು ಬೇಕಾದರೂ ಅವೈಲೇಬಲ್ ಇದ್ದರೆ. ಆ್ಯಂಡ್ ಈಚ್ ನೇಮ್ ಅದರದ್ದು ಕಮರ್ಷಿಯಲ್ ರೇಟ್ ಏನಿದೆ, ಅದರದ್ದು ಡಿಮ್ಯಾಂಡ್ ಏನಿದೆ, ಅದರಲ್ಲಿ ಯೂಸ್ ಆಗಿರೋ ವರ್ಡ್ಸ್ ಏನಿದೆ, ಅದ್ರ ಬೇಸಿಸಲ್ಲಿ ರೇಟ್ಗಳು ಡಿಸೈಡ್ ಆಗುತ್ತೆ. ಸೊ ಇವಾಗ JioHotstar.com ಬಂದ್ಬಿಟ್ಟು for maybe some 2,000 3,000 purchase ಮಾಡಿದ್ದಾನೆ ಅಂತ ಇಟ್ಕೊಳ್ಳಿ. ಫಾರ್ 3 ಇಯರ್ಸು ಆ ಥರ ನೀವು ಚೂಸ್ ಮಾಡ್ಬೋದು, 1 ಇಯರ್ಗೆ ಬೇಕಾ, 3 ಇಯರಿಗೆ ಬೇಕಾ, ಏನು ಬೇಕು ಅಂತ. ಸೊ ಅದ್ರ ಬೇಸಿಸಲ್ಲಿ ಅದರದ್ದು ರೈಟ್ಸ್ ಎಲ್ಲ ನಿಮ್ಮ ಹತ್ರನೇ ಇರುತ್ತೆ. ಹಾಗೆ ಒಬ್ಬ ಪರ್ಚೇಸ್ ಮಾಡಿಬಿಟ್ಟು ಏನು ಮಾಡಿದ್ದಾನೆ, ಒಳ್ಳೆ ಲೇಕಲ್ಲ, ಚೆನ್ನಾಗಿರುತ್ತೆ ನೇಚರ್ ಇದ್ದರೆ ಹಿಂಗೆ. ಹಾಂ, ಸೊ ಅವನು ಪರ್ಚೇಸ್ ಮಾಡಿಬಿಟ್ಟು ಏನು ಮಾಡಿದ್ದಾನೆ, ಅದರಲ್ಲಿ ಒಂದು ಪೋಸ್ಟ್ ಹಾಕ್ಬಿಟ್ಟಿದ್ದಾನೆ, ನನಗೆ ಗೊತ್ತು ಜಿಯೋ ಹಾಟ್ಸ್ಟಾರ್ನ ಅಕ್ವೈರ್ ಮಾಡ್ತಿದೆ ಅಂತ ಗೊತ್ತಾಯಿತು, ಅದಕ್ಕೆ ನಾನು ಇದು ವೆಬ್ಸೈಟ್ನ ಪರ್ಚೇಸ್ ಮಾಡಿದ್ದೀನಿ. ನಾನು ಈ ವೆಬ್ಸೈಟ್ನ ನಿಮಗೆ ಸೆಲ್ ಮಾಡ್ತೀನಿ, ಬಟ್ ನನಗೆ ಅರೌಂಡ್ 1 crore ಬೇಕು. ನನಗೆ ಎಜುಕೇಷನ್ ಫೀಸ್, ನಾನು ಹೈಯರ್ ಸ್ಟಡೀಸ್ಗೆ ಹೋಗ್ತಾಯಿದ್ದೀನಿ, ನನಗೆ ಎಜುಕೇಷನಿಗೆ ಇಷ್ಟು ಖರ್ಚಾಗುತ್ತೆ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ನಿಮಗಿದೇನು ದೊಡ್ಡ ಮ್ಯಾಟ್ರ್ ಅಲ್ವಲ್ಲ 1 ಕೋಟಿ, ಸೊ ಅದನ್ನು ಕೊಡಿ ಡೊಮೈನ್ ತೊಗೊಳ್ಳಿ ಅಂತ ಪೋಸ್ಟ್ ಹಾಕಿದ್ದ. ಅದಕ್ಕೆ ಇವರೆಲ್ಲ ಕೋರ್ಟ್ ಕೇಸ್ ಹಾಕ್ಬಿಟ್ಟು ಏನೇನೋ ಎಲ್ಲ ಮಾಡ್ತಿದ್ರು. ಅಷ್ಟರಲ್ಲಿ ಏನಾಯಿತು, ಯಾರೋ ದುಬೈಯಲ್ಲಿ ಇರೋ ಒಂದು NGO ಥರದ್ದೊಂದು ಕಂಪನಿ, ಆರ್ ಚಿಕ್ಕ NGO ಅಲ್ಲ ಬಿಡಿ, NGO. So ಅವ್ರೇನು ಮಾಡಿದ್ರು, ಅವ್ರಿಗೂ ಇವನಿಗೆ ದುಡ್ಡು ಕೊಟ್ಬಿಟ್ಟು ಆ ಡೊಮೈನ್ನ ಅವ್ರು ಪರ್ಚೇಸ್ ಮಾಡಿಬಿಟ್ಟು ಅವ್ರದ್ದು ಪೋಸ್ಟೆಲ್ಲ ಹಾಕ್ಕೊಂಡಿದ್ರು ಮಧ್ಯೆ ಸ್ವಲ್ಪ ದಿನ. ಅದಾದಮೇಲೆ ಅವ್ರು ಸಡನ್ನಾಗಿ ನಮಗೆ ಇದು ವಿಷಯ ಎಲ್ಲ ಗೊತ್ತಿಲ್ಲ ಏನಾಗ್ತಿದೆ ಅಂತ, ನಮಗೆ ಇದು ಡೊಮೈನ್ ಬಿಟ್ಕೊಡೋಕ್ಕೇನು ಪ್ರಾಬ್ಲಮ್ ಇಲ್ಲ ತೊಗೊಳ್ಳಿ ಅಂತಲೂ ಮತ್ತೆ ಹಾಕ್ಬಿಟ್ಟು ಅದು ವಾಪಸ್ ಜಿಯೋ ಹಾಟ್ಸ್ಟಾರಿಗೆ ಬಿಟ್ಕೊಟ್ರು. ಇದರಲ್ಲಿ ಆಗಿದ್ದೊಂದು ಒಳ್ಳೇದೇನೆಂದರೆ, ಅವನಿಗೆ ನಿಜವಾಗ್ಲೂ ಅವನು ಯಾರು ಡೊಮೈನು ಪರ್ಚೇಸ್ ಮಾಡಿದ್ದ, if he was really working for ಏನೋ if he was really ನಿಜವಾಗ್ಲೂ ಓದಬೇಕಂತಲೇ ಅದು ಮಾಡಿದ್ದಿದ್ರೆ ನಿಜ ಒಳ್ಳೆ ವೇ ಸಿಕ್ತು ಫೀಸ್ ವಾಪಸ್ ತೊಗೊಳೋದಕ್ಕೆ. ಯಾಕಂದರೆ ಅರ್ಧ ಈ ಫೀಸ್ಗಳೇ 1 ಕೋಟಿ ಫೀಸ್ ನೋಡಿ ಲೆಕ್ಕ ಹಾಕಿ 1 ಕೋಟಿ ಫೀಸ್ ಹಾಕ್ಬಿಟ್ಟು ಎಜುಕೇಷನ್ ತೊಗೊಂಡು ಅವರಿಗೆ ಜಾಬ್ ಬರೋವರೆಗೂ ಫುಲ್ ಟೆನ್ಷನ್ ಅಲ್ವಾ, ದುಡ್ಡು ಹೆಂಗೆ ವಾಪಸ್ಸು ಕಟ್ಟಬೇಕು, ಏನು ಕತೆ ಹಾಗೆ ಹೀಗೆ ಅಂತ. ಆಮೇಲೆ ಏನೇನೋ ಮಾಡೋದಕ್ಕೆಲ್ಲ ಓದೋದಕ್ಕೆ ಅಂತ ಅವನು ದುಡ್ಡು ಟ್ರೈ ಮಾಡ್ತಿದ್ದ. ಅವನು ಅನ್ಬಾರ್ದು, ಅವರು ಇನ್ಮೇಲೆ ಟ್ರೈ ಮಾಡೋಣ, ಹಾಂ ಅವರು ದುಡ್ಡುಗೋಸ್ಕರ ಏನೇನೋ ಮಾಡೋದಕ್ಕೆ ದುಡ್ಡು ಟ್ರೈ ಮಾಡಲಿಲ್ಲ, ಓದೋದಕ್ಕೋಸ್ಕರ ದುಡ್ಡು ಟ್ರೈ ಮಾಡಿದ್ರು. ಸೊ ಅವ್ರಿಗೆ ಒಳ್ಳೇದಾಗಲಿ. ಸೊ ಜಿಯೋ ಹಾಟ್ಸ್ಟಾರ್ದು ಹಂಗೆ ಯಾಕೆ ಬಂತು ಅಂದರೆ ಟಾಪಿಕ್ಕು, ಅದು ಆಫೀಸ್ ನೋಡಿದ್ನಲ್ಲ ಜಿಯೋದು, ಅದು ಅಕ್ವಿಸಿಷನ್ ಆದಮೇಲೆ ಆಬ್ವಿಯಸ್ಲಿ ಸ್ವಲ್ಪ ಕಲ್ಚರ್ ಚೇಂಜ್ ಆಗುತ್ತೆ. ಹಾಟ್ಸ್ಟಾರಲ್ಲಿ ಕಲ್ಚರ್ ಹೇಗಿತ್ತು, ಇನ್ನೊಂದು ಕಂಪ್ನಿ ಬಂದಾಗ ಆ ಕಲ್ಚರ್ ಈ ಕಲ್ಚರ್ ಬ್ಲೆಂಡ್ ಆಗೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಸೊ ತುಂಬ ಜನ ಬಿಟ್ಟು, ಓಶೆ ಮೇಲೆ ನೀರು ಬಿತ್ತು ಅನಿಸುತ್ತೆ. ಸೊ ತುಂಬ ಜನ ಬಿಟ್ಟು ಜಾಬ್ ಹುಡುಕ್ತಾಯಿದ್ರು ಫ್ರೆಂಡ್ಸು. ಯಾಕೆ ಅಂತ ಕೇಳಿದ್ರೆ ಮೆಜಾರಿಟಿ ಅವ್ರು ಹಿಂಗೆ ಹೇಳ್ತಾರೆ, ಸ್ವಲ್ಪ ಕಲ್ಚರ್ ಚೇಂಜ್ ಆಗಿದೆ ಬ್ರೋ ಜಿಯೋ ಅಕ್ವೈರ್ ಆದಮೇಲೆ, ಹಾಗೆ ಹೀಗೆ ಅಂತ ಇದ್ರು. ಆಗುತ್ತೆ, ಏನು ಮಾಡೋದಕ್ಕಲ್ಲ, ಒಂದು ಹೊಸ ಎಂಟಿಟಿ ಬಂದಾಗ ಅವ್ರ ವೇ ಆಫ್ ಆಪ್ರೇಟಿಂಗ್ ಥಿಂಗ್ಸ್ ಅಲ್ಲಿ ಹೆಂಗೆ ಮಾಡ್ತಿದ್ರು ಅದನ್ನೇ ಇಲ್ಲೂ ಮಾಡಬೇಕು ಅಂತ ಟ್ರೈ ಮಾಡ್ತಾರಲ್ಲ. ಅಂದರೆ ಮೇನ್ ಪೇರೆಂಟ್ ಕಂಪನಿಯಲ್ಲಿ ಹೆಂಗಿತ್ತೋ ಚೈಲ್ಡ್ ಕಂಪನಿ ಹಂಗೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಅದು ಆಬ್ವಿಯಸ್, ಎಕ್ಸ್ಪೆಕ್ಟೆಡ್.
ಅದು ಕತೆ. ಸೊ ಅದಕ್ಕೆ ಈ ಥರ EV ಗಾಡಿಗಳೆಲ್ಲ ನೋಡಿದಾಗ BluSmart ನೆನಪಾಗುತ್ತೆ. <laughs> ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಗೆ ಹೋಯ್ತು ಅಲ್ಲ. ಕ್ಲಾಸಿಕ್ 350ನಾ ಹ್ಯಾರ್ಲಿ ಡೇವಿಡ್ಸನ್ ಅಂದ್ಕೊಂಡೆ ಬ್ರೋ. ಅದೇ ಹೊಸದಾಗಿ ಬಂದಿದೆಯಲ್ಲ ಸ್ವಲ್ಪ ಹಂಗೆ ಸಡನ್ನಾಗಿ. ಅದು ಆಲ್ಮೋಸ್ಟು ಸೇಮ್ ಸಿಮಿಲರ್ ಆಗಿ ಬಿಡ್ತಾರೆ, ಯಾಕಂದರೆ ಆಲ್ರೆಡಿ ಮಾರ್ಕೆಟ್ ಕ್ಯಾಪ್ಚರ್ ಆಗಿರುತ್ತೆ, ಅಥವಾ ಯಾರೋ ಬೇರೆಯವರು ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ. ಸೊ ಬೇರೆಯವ್ರು ಹೇಗಿದ್ರು ಎಕ್ಸ್ಪೆರಿಮೆಂಟ್ ಮಾಡಿರ್ತಾರಲ್ಲ, ಮತ್ತು ನಾವು ಹೊಸದಾಗಿ ಯಾಕೆ ಮಾಡೋದು, ಬೇರೆಯವ್ರು ಪ್ರೂವ್ ಮಾಡಿರೋದು ಸೇಮ್ ಅದೇ ಥರ ಮಾಡಲ್ ಬಿಟ್ಬಿಡೋಣ ಅಂತ ಅನ್ಕೋತಾರೆ. ಕ್ರೇಜಿ ಆಗಿದೆ ಬ್ರೋ ಬೈಕು. ರಾಯಲ್ ಎನ್ಫೀಲ್ಡ್ 350 ತುಂಬ ಕ್ಲಾಸಿಯಾಗಿದೆ. ಸೊ ಆಲ್ರೆಡಿ ಅವರು ರಾಯಲ್ ಎನ್ಫೀಲ್ಡ್ ಅವರು ಮಾಡಿದ್ದಾರೆ, ಓಕೆ ಈ ಥರ ಬೈಕ್ಸ್ ಓಡ್ತಾಯಿದೆ, ಈ ಥರ ಬೈಕ್ಸು ಈ ಥರ CCಯಲ್ಲಿ ಓಡ್ತಾಯಿದೆ, ಜನ ಜಾಸ್ತಿ ಪರ್ಚೇಸ್ ಮಾಡ್ತಿದ್ದಾರೆ ಅಂತ ನೋಡಿಕೊಂಡು ಬೇರೆ ಕಂಪನೀಸ್ ಅವ್ರು ಏನು ಮಾಡ್ತಾರೆ, ಸೀದಾ ಅದೇ ಥರದಲ್ಲಿ ಸ್ವಲ್ಪ ಮಾಡಲ್ ಚೇಂಜ್ ಮಾಡಿ ಸ್ವಲ್ಪ ಟ್ಯೂನಿಂಗು ಅದು ಇದು ಮಾಡಿ ಮಾರ್ಕೆಟಿಂಗ್ ಇದರಲ್ಲಿ ಮಾಡಿ ಸೇಮ್ ಇದರಲ್ಲಿ ಬಿಟ್ಬಿಡ್ತಾರೆ. So kudos to Royal Enfield for innovating and breaking into a market which was dominated by Pulsar and Splendor. <laughs> ಬೇರೆ ಆಪ್ಷನ್ನೇ ಇರಲಿಲ್ಲ ಆವಾಗ ಬೈಕಿಗೆ, ಏನೂ ಇಲ್ಲೇ ಇರಲಿಲ್ಲ. ಇಲ್ಲ ತೊಗೊಂಡ್ರೆ ಇಂಪೋರ್ಟೆಡ್ ಗಾಡಿ ತೊಗೋಬೇಕಿತ್ತು, ಇನ್ನೇನು ಇರಲಿಲ್ಲ. ಅವಾಗೆಲ್ಲ ಬುಲೆಟ್ ಮನೇಲಿದೆ ಅಂದರೆ, ಅವ್ರ ಮನೇಲಿ ಬುಲೆಟ್ ಇದೆ ಕಣ್ರು ಅಂತ ನಾವು ಮಾತಾಡ್ಕೋತಾ ಇದ್ವಿ, ಅವ್ರ ಮನೇಲಿ ಬುಲೆಟ್ ಇದೆ ತೋರಿಸ್ತೀನಿ ಬಾ ಅಂತ. ಈವನ್ ಕಿಕ್ ರಾಡು I think ಅದು ಜಾವ ಅನಿಸುತ್ತೆ ಬೈಕು ಅಥವಾ ಬುಲೆಟ್ ನೆನಪಿಲ್ಲ ನನಗೆ ಸರಿಯಾಗಿ. ಕಿಕ್ ರಾಡು ಗೇರ್ ರಾಡು ಎರಡು ಒಂದೇ ಇರ್ತಿತ್ತು. ತೆಗೆದು ಹಿಂದಕ್ಕೆ ಹಾಕಿದ್ರೆ ಕಿಕ್ ರಾಡು, ಗಾಡಿ ಸ್ಟಾರ್ಟ್ ಆದಮೇಲೆ ಅದು ನನಗೆ ಮುಂದಕ್ಕೆ ಟರ್ನ್ ಮಾಡಿದ್ರೆ ಗೇರು. ಕ್ರೇಜಿ. ಇವಾಗ ಕಿಕ್ ರಾಡೇ ಇಲ್ಲ. ಅದು ಕತೆ. ಹೋಪ್ಫುಲ್ಲಿ ರೆಕಾರ್ಡ್ ಆಗ್ತಿದೆ ವಿಡಿಯೋ. ಬಿಸಿ ಬಿಸಿ ರೋಡು, ಗಜಿ ಬಿಜಿ ಜನ, ಆ ಗಜಿ ಬಿಜಿಲಿ ನಾವೊಬ್ಬರು. ಸರಿ ಬ್ರೋ, ಇನ್ಮೇಲೆ ಸಿಗೋಣ. ಟ್ರೈ ಮಾಡ್ತೀನಿ ವೀಕ್ಲಿ ಒನ್ ವಿಡಿಯೋ. ಮಾತಾಡ್ಕೊಳ್ಳೋಣ, ಹರಟೆ ಹೊಡೆಯೋಣ. ಏನಾದ್ರು ಆಫೀಸ್ ಗೀಫೀಸ್ಗೆ ಹೋಗ್ಬೇಕಾರೆ ಬೋರ್ ಆಗ್ಬೇಕಾರೆ, ಇಲ್ಲ ಮನೇಲಿ ಏನಾದ್ರು ಕೆಲಸ ಮಾಡ್ತಿರ್ತೀರ, ಬೋರ್ ಆಗ್ತಿರುತ್ತೆ, ಸಿನಿಮಾ ಎಲ್ಲ ನೋಡೋದಕ್ಕೆ ಲಿಬರ್ಟಿ ಇರೋಲ್ಲ ಅನ್ನುವಾಗ ಆರಾಮಾಗಿ ಹಾಕ್ಕೊಂಡು ನೋಡಿ ವೀಡಿಯೋಸ್ ನಂದು. ಸಬ್ಸ್ಕ್ರೈಬ್ ಮಾಡಿ ಇಷ್ಟ ಆದರೆ. ನಾನು ನಿಮ್ಮ ಮನೋಜ್, ಇದು life on the road. Thank you ಎಲ್ರಿಗೂ, ಸಿಗೋಣ ಮತ್ತೆ.